Hi, welcome back to my YouTube channel. ನಾನು ನಿಮ್ಮ Pavi ramu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಈ ವಿಡಿಯೋ ಮಾಡೋಕ್ಕೆ ಏನು ರೀಸನಪ್ಪ ಅಂತಂದರೆ, ಸುಮ್ಮನೆ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ತುಂಬ ಥರ ಕ್ವಶನ್ ಕೇಳ್ತಾರೆ. ಸೊ ಅದಕ್ಕೆಲ್ಲ ನಾನು ಸಿಂಪಲಾಗಿ ಶಾರ್ಟಾಗಿ ಆನ್ಸರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಸೊ ನನ್ನ ಬಗ್ಗೆ ತುಂಬ ಜನ ಕೇಳ್ತಾರೆ, ನಿಮಗೆ ಮ್ಯಾರೇಜ್ ಆಗೈತಾ, ಮ್ಯಾರೇಜ್ ಆಗೈತಾ, ಮ್ಯಾರೇಜ್ ಆಗೈತಾ ಅಂತ ಅದೊಂದು ಕ್ವಶನ್ ಕೇಳ್ತಾರೆ. ಸೊ ನೀವು ಎಲ್ಲಿರೋದು, ಯಾವ ಏರಿಯಾ, ಎಲ್ಲಿ ಅಂತ ಅದೊಂದು ಕ್ವಶನ್ ಕೇಳ್ತಾರೆ. ತುಂಬ ಡಿಫ್ರೆಂಟಾಗೆಲ್ಲ ಕ್ವಶನ್ ಹಾಕ್ತಾ ಇರ್ತೀರ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ರೀಲ್ಸ್ ಮಾಡ್ತೀನಲ್ಲ, ಸೊ ಆ ಒಂದು ಕಮೆಂಟ್ ಬಾಕ್ಸಲ್ಲಿ ನೀವು ತುಂಬ ಜನ ಕಮೆಂಟ್ ಹಾಕ್ತೀರಾ. ಹಾಗೆ ಯೂಟ್ಯೂಬಲ್ಲೂ ಕೂಡ ಕೇಳ್ತೀರಾ. ಆಮೇಲೆ ಶುಂಠಿ ಬಗ್ಗೆ ಒಂದು ಸ್ವಲ್ಪ ಜನ ಕೇಳಿದ್ರು. ನನಗೆ ಶುಂಠಿ ಬಗ್ಗೆ ನನಗೆ ಒಂದು ಕ್ಲಾರಿಟಿ ಕೊಡ್ತೀನಿ ಅಂತಂದರೆ, ನಾನು ಶುಂಠಿ ನಾವು ಫಸ್ಟ್ ಟೈಮ್ ಹಾಕಿರೋದು. ಸೊ ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಮ್ಮ ತಂದೆಗೂ ಕೂಡ ಗೊತ್ತಿಲ್ಲ. ನಾವು ಬೇರೆಯವ್ರದ್ದು ಅಂದರೆ ಈಗ ಹಾಕಿ ಎಕ್ಸ್ಪೀರಿಯೆನ್ಸ್ ಇರೋರನ್ನ ಕೇಳಿ ತಿಳ್ಕೊಂಡು ಸೊ ನಾವು ಶುಂಠಿ ಹಾಕಿದ್ದೆ. ಬಟ್ ಚೆನ್ನಾಗೈತೆ. ಒಂದು ಸ್ವಲ್ಪ ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಗಿಡ ಒಂದು ಸ್ವಲ್ಪ ವೀಕ್ ಆಗಿಬಿಟ್ಟೈತೆ, ಅಂದರೆ ಒಂಚೂರು ಏನೋ ಡಲ್ಲಾಗಿ ಕಾಣ್ತೈತೆ ಗಿಡ. ಬಟ್ ತುಂಬ ಚೆನ್ನಾಗೈತೆ, ಅದೊಂದು ಖುಷಿ. ಹಾಗೆ ಅದು ಏನಪ್ಪ, ಭೂಮಿ ತಾಯಿಗೆ ಹಾಕಿದ್ರೆ ಯಾವತ್ತೂ ಭೂಮಿ ತಾಯಿ ಮೋಸ ಮಾಡಲ್ಲ ಅನ್ನೋ ನಂಬಿಕೆಯಲ್ಲಿ ನಾವು ಒಂದು ಇವತ್ತು ಖರ್ಚಾಗಿರ್ಬೋದು ಅಂದರೆ ಒಂದು 3.5 ಲಕ್ಷ ಖರ್ಚಾಗಿದೆ. ಪ್ರೆಸೆಂಟ್ಲಿ 1 ಎಕರೆಗೆ ಹಾಕಿದ್ದೀವಿ. ಪ್ರೆಸೆಂಟ್ಲಿ 3.5 ಲಕ್ಷ ಖರ್ಚಾಗಿದೆ ಆಲ್ರೆಡಿ. ಸೊ ಇನ್ನೇನಂತ ಇನ್ನೂ ಹೋಗ್ತಾ ಅದಕ್ಕೇನಂತ ಕೆಲಸ ಏನಿಲ್ಲ, ಅದೊಂಚೂರು ಔಷಧಿ ಹೊಡ್ಕೋಬೇಕು ಅನ್ನೋದೊಂದು ಐತೆ. ಇನ್ನೂ ಸ್ವಲ್ಪ ಜನ ಕೇಳ್ತಿದ್ರಿ, ನೀವೆಲ್ಲಿರೋದು ಏನು ಅಂತ. ನಾವಿರೋದು ಮೈಸೂರಲ್ಲಿ. ಸೊ ಮೈಸೂರಲ್ಲಿ ಬೋಗಾದಿ ರಾಜರಾಜೇಶ್ವರಿ ಏರಿಯಾ, ಅಂದರೆ ಅಲ್ಲಿಗೆ ಇವಾಗ ಶಿಫ್ಟ್ ಆಗಬೇಕು ರಾಜಾಜಿನಗರಕ್ಕೆ. ಸೊ ಅಲ್ಲಿ ಆನ್ the way ನಾವು ಇರ್ತೀವಿ. ಅದು ಬಿಟ್ಟರೆ ಇಷ್ಟು ಹೇಳ್ತೀನಿ ನಾನು, ಮತ್ತೆ ಇನ್ನೇನು ಹೇಳಲ್ಲ. ನನಗೆ ಮ್ಯಾರೇಜ್ ಆಗಿದೆ, ನಂಗೆ ಹಸ್ಬೆಂಡ್ ಇದ್ದಾರೆ. ಹಾಗೆ ನನ್ನ ಮಗಳು ಕೂಡ 4 ವರ್ಷ, ಅಂದರೆ ಈ ಅಕ್ಟೋಬರ್ 3ನೇ ತಾರೀಕು ಬಂದರೆ ಸೊ 4 ವರ್ಷ ಮಗಳಿಗೂ ಕೂಡ ಕಂಪ್ಲೀಟ್ ಆಗುತ್ತೆ. ತುಂಬ ಜನ ಕೇಳ್ತಾ ಇರ್ತೀನಿ. ಇನ್ನೂ ಏನಾದರೂ ನನ್ನ ಬಗ್ಗೆ ತಿಳ್ಕೊಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹೇಳ್ತೀನಿ. ನಂಗೆ ಅದರಲ್ಲಿ ಏನು ಬೇಜಾರಿಲ್ಲ. ಪ್ರತಿಯೊಬ್ಬರು ಮಾಡೋ ಕಮೆಂಟು ಕೂಡ ನಾನು ಓದ್ತೀನಿ. ಆದಷ್ಟು ಒಬ್ಬೊಬ್ರಿಗೆ ರಿಪ್ಲೈ ಕೊಟ್ಟಿರ್ತೀನಿ, ಒಬ್ಬೊಬ್ರಿಗೆ ಲೈಕ್ ಮಾಡಿದ್ದೀನಿ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ಕಮೆಂಟ್ ಮಾಡಿರೋರು ಗೊತ್ತಿರುತ್ತೆ ಆಲ್ಮೋಸ್ಟ್ ಇದು. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ.
ಅಂದರೆ ಮನೇಲೇ ಇರ್ತೀನಲ್ವ, ಸೊ ಅದರಿಂದ ನಾನು ಹೊರಗಡೆ ವೀಡಿಯೋಸ್ ಮಾಡಲ್ಲ. ಅಮ್ಮನ ಮನೆಗೆ ಹೋದಾಗ ಮಾತ್ರ ವೀಡಿಯೋಸ್ ಮಾಡ್ತೀನಿ. ಅಲ್ಲಿದ್ದು ಒಂದೊಂದು ಚೂರು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಇಲ್ಲೇ ಇರ್ತೀನಿ. ಬಟ್ ನನಗೆ ಅಂಥದ್ದು ಏನು ವೀಡಿಯೋಸ್ ಮಾಡಲಿ, ಸುಮ್ಮನೆ ಮನೇಲೇ ಇರ್ತೀನಿ ಅಲ್ವ. ಎನಿ ಟೈಮ್ ಹೊರಗಡೆ ಹೋದರೆ ಅದು ಒಂಥರ ಏನೋ ಒಂಥರ ಸ್ಪೆಷಲ್ಲಾಗಿ ಇರುತ್ತೆ. ಬಟ್ ಮನೇಲೇ ಇರ್ತೀವಿ ಅಲ್ವಾ, ಸೊ ಅಷ್ಟು ಡೈಲಿ ಬ್ಲಾಗ್ ಹಾಕೋಕೆ ನಂಗೆ ಇಷ್ಟ ಇರೋಲ್ಲ. ಸೊ ಮನೇಲಿ ಇರ್ತೀನಿ ಅನ್ನೋದೊಂದು ಬಿಟ್ಟರೆ ಮನೇಲೇನು ಮಾಡು, ತಿನ್ನು, ಮಲ್ಕೋ, ಪಾಪುನ ಕಿಡ್ಸಿಗೆ ಕಳಿಸೋದು, ಇನ್ನು ಮಾಮೂಲಿ ಇದ್ದಿದ್ದೆ ಎಲ್ಲ ಕೆಲಸ. ಅದು ಬಿಟ್ಟರೆ ಬೇರೆ ಏನಾದರೂ ಕ್ವಶನ್ ಇದ್ದರೆ ದಯವಿಟ್ಟು ಕೇಳಿ, ಹೇಳ್ತೀನಿ. ಗೌರಿ ಹಬ್ಬ ಬರ್ತೈತೆ, ಅಮ್ಮನ ಮನೆಗೆ ಹೋಗ್ತೀನಿ, ಆವಾಗಲೂ ಒಂಚೂರು ವೀಡಿಯೋ ಮಾಡಿ ಅದೊಂದು ವ್ಲಾಗ್ ಮಾಡ್ತೀನಿ, ವ್ಲಾಗ್ ಮಾಡಿ ನಿಮಗೆ ಹಾಕ್ತೀನಿ. ಹೋದ ವೀಡಿಯೋಸಲ್ಲಿ ನಾನು ನನ್ನ ಕನಸು ನನಸಾಗಿದೆ ಅಂತ ಅಂದರೆ, ನನ್ನ ಮಗಳಿಗೆ ಅವಳು ಅಂದರೆ ಈಗ 4 ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ನಾನು ರುಕ್ಮಿಣಿದು ಇಲ್ಲ ರಾಧಂದು ಅವಳಿಗೆ ಅಂದರೆ ಗೆಟಪ್ ಹಾಕಿ ರೆಡಿ ಮಾಡಿಸಿ ಫೋಟೋ ಇದು ಮಾಡಿಸ್ಬೇಕು ಅನ್ನೋದು ಆಸೆ ಒಂದಿತ್ತು. ಫೋಟೋ ಶೂಟ್ ಮಾಡಿಸ್ಬೇಕು, ಇಲ್ಲಾಂದರೆ ಫೋಟೋ ತೆಗಿಸ್ಬೇಕು ಅಂತ ಒಂದೊಂದು ಆಸೆ ಇತ್ತು ನನಗೆ. ಬಟ್ ಅದು ಈ ವರ್ಷ ಅಂದರೆ ನನ್ನ ಆಸೆ ನೆರವೇರ್ತು ಅನ್ನೋದು ಒಂದು ಚಿಕ್ಕ ವರ್ಡಲ್ಲಿ ಹೇಳ್ತೀನಿ. ಅಂದರೆ ಅವಳಿಗೆ ಹೋಗಿ ಬೇರೆ ಕಡೆ ನಾನು ಮಾಡಲಿಲ್ಲ ಮನೇಲಿ. ಸೊ ಹೊರಗಡೆ ಹೋಗಿ ಅವಳನ್ನ ರೆಡಿ ಮಾಡಿಸಿ, ಕಾಸ್ಟ್ಯೂಮ್ ಎಲ್ಲ ಹಾಕಿಸಿ ರೆಡಿ ಮಾಡಿಸಿ, ಸೊ ಫೈನಲಿ ಫೋಟೋ ತೆಗೆಸ್ತು. ಆ ಫೋಟೋ ಒಂದು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ಅಲ್ವ ನಾನು, ಆವಾಗ ನಾನು ಅದು ಫೋಟೋ ಫ್ರೇಮು ಯಾವ ರೀತಿ ಐತೆ, ಎಲ್ಲಿ ಮಾಡಿಸ್ತೋ, ಎಲ್ಲಿ ಅದನ್ನ ಅಡ್ರೆಸ್ಸು ಎಲ್ಲಿ ಅವಳಿಗೆ ರೆಡಿ ಮಾಡಿಸ್ತೋ ಅನ್ನೋದು ನಾನು ನೆಕ್ಸ್ಟು ವ್ಲಾಗಲ್ಲಿ ನಾನು ಆದಷ್ಟು ಬೇಗ ಹೇಳ್ತೀನಿ. ಅದೊಂದು ತುಂಬಾ ಖುಷಿ ವಿಷಯ ನನಗೆ, ಏಕೆಂದರೆ ನನ್ನ ಲೈಫಲ್ಲಿ ಅದು ಮರೆಯೋಕ್ಕಾಗದ ದಿನ ಅಂತಲೇ ಹೇಳ್ಬೋದು. ನಂಗೆ ಅದೊಂದು ಆಸೆ ಇತ್ತು, ಅವಳು ಫೋಟೋ ಫ್ರೇಮು ದೊಡ್ಡದು ಮಾಡಿಸ್ಬೇಕು ಅನ್ನೋದು. ಅದು ಮಾಡಿಸಿದ್ದೀವಿ. ಆದಷ್ಟು ಬೇಗ ಇಸ್ಕೊಬಂದಮೇಲೆ ಅದೊಂದು ಬ್ಲಾಗ್ ಮಾಡ್ತೀನಿ, ಚಿಕ್ಕದಾಗಿ ಇರುತ್ತೆ. ಸೊ ನನಗಂತೂ ಖುಷಿನೇ ಆಗ್ತೈತೆ. ಯಾರಾದರೂ ಏನಾದರೂ ಕೇಳಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹೇಳ್ತೀನಿ. ಹಾಗೆ ದಯವಿಟ್ಟು ಎಲ್ಲರೂ ಪೂರ್ತಿ ವೀಡಿಯೋ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you all. ಮತ್ತೆ ಸಿಗೋಣ. ನೀವು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಮೆಂಟ್ ಹಾಕಿ, ಅಲ್ಲೂ ಕೂಡ ಆನ್ಸರ್ ಮಾಡ್ತೀನಿ. ಆದಷ್ಟು ಬೇಗ ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Thank you all, bye bye.